ಎಲ್ಲರಿಗೂ ನಮಸ್ಕಾರ. ಇವತ್ತು ಓಂ ಶಕ್ತಿ ದೇವಸ್ಥಾನದ ಬಗ್ಗೆ ಮತ್ತು ಓಂ ಶಕ್ತಿ ದೇವಸ್ಥಾನದ ವಾರ್ಷಿಕೋತ್ಸವದ ಬಗ್ಗೆ ವಿಶೇಷವಾದ ವಿಷಯವನ್ನು ನಿಮ್ಗೆ ತಿಳಿಸಲು ಬಂದಿದ್ದೇನೆ. ಓಂ ಅಂದರೆ ನಮಗೆ ನಮ್ಮ ಹಿಂದೂ ಸಂಪ್ರದಾಯದ ಪ್ರಕಾರ ಪವಿತ್ರವಾದ ಶಬ್ದ. ಶಕ್ತಿ ಅಂತಂದರೆ ಬಲ, ಸಾಮರ್ಥ್ಯ, ಇವೆಲ್ಲ ಹೊಂದಿರತಕ್ಕಂಥವರು ಪಾರ್ವತಿ ದೇವಿ. ಪಾರ್ವತಿ ದೇವಿ ರೂಪದಲ್ಲಿನೇ ಓಂ ಶಕ್ತಿ ಅಮ್ಮನವರು ಆದಿಪರಾಶಕ್ತಿಯಾಗಿ ನಮ್ಮ ಭಕ್ತಾದಿಗಳಿಗೆ ದರ್ಶನ ಕೊಡ್ತಾ ಇರ್ತಕ್ಕಂಥದ್ದು ದೊಡ್ಡಬಳ್ಳಾಪುರ ನಗರದ ಪಾಳಂಜೋಗಲ್ಲಿ ಓಂ ಶಕ್ತಿ ದೇವಸ್ಥಾನ. ಈ ಓಂ ಶಕ್ತಿ ದೇವಸ್ಥಾನದಲ್ಲಿ ಹಲವಾರು ಮಹಿಳೆಯರು ಮಾಲೆಯನ್ನು ಧರಿಸಿ ಓಂ ಶಕ್ತಿ ಅಮ್ಮನವ್ರನ್ನ ದರ್ಶನ ಪಡಿತಾರೆ. ಅದೇ ಪ್ರಕಾರ ಈ ಓಂ ಶಕ್ತಿ ದೇವಸ್ಥಾನದ ವಾರ್ಷಿಕೋತ್ಸವ ಅಂಗವಾಗಿ ಹಲವಾರು ದೇವರುಗಳನ್ನು ದೇವಸ್ಥಾನದಲ್ಲಿ ತಂದು ಪೂಜೆ ಮಾಡಿ ಅಲಂಕಾರ ಮಾಡಿ ಜೋಗಲ್ಲಿ ಪಾಲಂಜೋಗಲ್ಲಿ ಗ್ರಾಮದಲ್ಲಿ ಅಮ್ಮನವರನ್ನು ಮೆರವಣಿಗೆ ಮಾಡಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂಥ ವಿಡಿಯೋ ಇದು. ಈ ಮೆರವಣಿಗೆಗೆ ಮತ್ತೆ ಅದು ಓಂ ಶಕ್ತಿ ದೇವಸ್ಥಾನದಲ್ಲಿ ಅಮ್ಮನವರ ಶಕ್ತಿ, ಆದಿಪರಾಶಕ್ತಿ ಹೇಗಿದೆ, ಏನೇನು ನಡೀತಾ ಐತೆ ಇಲ್ಲಿ ಪವಾಡಗಳು ಅನ್ನೋದ್ರ ಬಗ್ಗೆ ಅಲ್ಲಿ ಅರ್ಚಕರಾದ ಸೌಭಾಗ್ಯಮ್ಮನವರನ್ನು ಕೂಡ ನಾನು ಮಾತನಾಡಿಸಿದ್ದೀನಿ. ಮತ್ತು ಹಲವಾರು ಭಕ್ತಾದಿಗಳು ಕೂಡ ಆ ಓಂ ಶಕ್ತಿ ದೇವಸ್ಥಾನಕ್ಕೆ ನಿತ್ಯ ಬಂದು ಪೂಜೆ ಸಲ್ಲಿಸ್ತಾ ಇರೋ ಅಮ್ಮನವರಿಗೆ, ಅವರನ್ನು ಕೂಡ ಓಂ ಶಕ್ತಿ ಅಮ್ಮನವರ ಶಕ್ತಿ ಮತ್ತು ಪವಾಡ, ಈ ಪವಾಡದ ಬಗ್ಗೆ ಕೂಡ ನಾನು ಹಲವಾರು ಭಕ್ತಾದಿಗಳನ್ನು ಮಾತನಾಡಿಸಿದ್ದೀನಿ. ಇದಕ್ಕೆ ಸಂಬಂಧಪಟ್ಟಂಥ ವಿಡಿಯೋ ಸ್ವಲ್ಪ ಲೆಂತಿಯಾಗಿದೆ, ತುಂಬ ಚೆನ್ನಾಗಿದೆ. ನಿಮಗೇನಾದ್ರೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ಲು. ಈ ವಿಡಿಯೋವನ್ನು ಎಲ್ಲ ಓಂ ಶಕ್ತಿ ಭಕ್ತಾದಿಗಳು ಖಂಡಿತ ನೋಡಬೇಕು.
ನಾವು ಸೌಭಾಗ್ಯಮ್ಮ ಅಂತ ಹೇಳ್ಬಿಟ್ಟು ಓಂ ಶಕ್ತಿ ದೇವಸ್ಥಾನದ ಅರ್ಚಕರು. ತಾಯಿ ಸನ್ನಿಧಾನ ಓಪನ್ ಆಗಿ ಅಲ್ಲಿ 5 ವರ್ಷ ಆಗಿದೆ. 5 ವರ್ಷದಿಂದ ತಾಯಿ ಎಲ್ಲರಿಗೂ ಹರಕೆ ಬರ್ಬೋದು, ಅಥವಾ ಏನೇ ಒಂದು ಮಗು ಮಕ್ಕಳಿಲ್ದವ್ರಿಗೆ ಮಕ್ಕಳಾಗಿರ್ಬೋದು, ಏನೋ ಒಂದು ವಿಷಯದಲ್ಲೂ ತಾಯಿ ಎಲ್ಲರಿಗೂ ಬಗೆಹರಿಸ್ತಿದ್ದಾಳೆ. ಅದರಲ್ಲೇನು ಬೇರೆ ಮಾತೇ ಇಲ್ಲ ತಾಯಿ ವಿಷಯದಲ್ಲಿ. ಅದೇ ಥರ ಎಲ್ಲರಿಗೂ ಒಂದು ಭಾಗ್ಯ ಇರ್ಬೋದು, ಏನೋ ಒಂದು ಆಗಲ್ಲ ಅನ್ನೋ ಶಕ್ತಿನ ನಾನು ಕಾಪಾಡ್ತೀನಿ ಅನ್ನೋ ಶಕ್ತಿ ತಾಯಿಗಿದೆ. ಆದ್ದರಿಂದ ಪ್ರತಿ ಅಮಾವಾಸ್ಯೆ ಆಗಿರ್ಬೋದು, ಪ್ರತಿ ಪೌರ್ಣಮಿ ಆಗಿರ್ಬೋದು, ಶುಕ್ರವಾರ ವಾರಗಳ ದಿವಸ ಆಗಿರ್ಬೋದು, ಎಲ್ಲ ಜನ ತುಂಬಿ ಪೂಜೆಗಳಿಗೆಲ್ಲ ಕೊಡ್ತಾರೆ, ತಾಯಿ ಮಡಲು ತುಂಬಿಸ್ತಾರೆ, ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾ ಇದೆ ನಮ್ಮ ದೇವಸ್ಥಾನ ಇಲ್ಲಿ. ಅದರಿಂದ ಭಕ್ತಾದಿಗಳು ಸುಮಾರು ಜನ ಬರ್ತಾರೆ ಇಲ್ಲಿ. ಬಂದಿದ್ದೆಲ್ಲ ಯಾರು ನಾವು ಕೇಳ್ತೀವಿ, ಆದರೂ ನಿಮ್ಗೇನು ನಡೆದಿದ್ಲಿ ಅಂದರೆ ನೀವು ಬರಬೇಡಿ ಇಲ್ಲ ಅಂತಂದ್ರೆ, ಇಲ್ಲ ನಮಗೆ ತಾಯಿ ಎಲ್ಲ ಕೊಟ್ಟಿದ್ದಾಳೆ, ನಾವು ಚೆನ್ನಾಗಿ ಆಗಿದ್ದೀವಿ ಅಂತಲೇ ಇರ್ತಾರೆ ಹೊರತು ಬೇರೆ ಮಾತು ಇಲ್ಲ ಇಲ್ಲಿ. ಮತ್ತೆ ನಡ್ಸ್ಕೊಂಡು ಹೋಗ್ತಾ ಇದ್ದಾಳೆ ತಾಯಿಯಲ್ಲಿ. ನಮಗೇನೋ ಒಂದು ನಂಬಿಕೆ ಅನ್ನೋದು ಬಂದ್ಬಿಟ್ಟಿದೆ. ಇಲ್ಲಿ ನಾವು ತಾಯಿ ದೇವಸ್ಥಾನ ಕಟ್ಟಬೇಕಾದ್ರೆ ನಮಗೆ ಉದ್ಭವ ಮೂರ್ತಿ ಸಿಕ್ತು, ಒಂದು ಅಮ್ಮನ ಫೋಟೋ ಒಂದಿಷ್ಟು ಉದ್ದ ಹೊಸ ಫೋಟೋ ಸಿಕ್ತು ನಮಗೊಂದು. ಆ ಫೋಟೋದ ಮುಖಾಂತರನೇ ನಾವು ಸ್ಥಾಪನೆ ಮಾಡಿದ್ದು. ಆ ತಾಯಿ ಹೇಳಿದ್ ನಮಗೆ ಬಂದು ಕಾಣಿಸ್ಕೊಂಡ ರೂಪದಲ್ಲಿ ಹೇಳಿದ್ಲು ನಮಗೆ, ವರ್ಷದ ಮೇಲೆ 6 ತಿಂಗಳಲ್ಲಿ ನಾನು ಗುರುಪ್ರವೇಶ ಮಾಡಿಸ್ಕೊತೀನಿ ಅಂತ ನಮ್ಗೆ ಮಾತು ಕೊಟ್ಟಿದ್ಲು. ಅದೇ ಥರನೇ ವರ್ಷದ ಮೇಲೆ 6 ತಿಂಗಳಿಗೆ ತಾಯಿಗೂ ಗುರುಪ್ರವೇಶ ಮಾಡಿಸ್ಕೊಂಡ್ರು. ನವೆಂಬರ್ 24, 25 ತಾಯಿ ಪ್ರತಿ ತಿಂಗಳು ವರ್ಷದಂತೆ ವರ್ಷಕ್ಕೋತ್ಸವ ನಡೀತೈತೆ. ಎಲ್ಲ ಭಕ್ತಾದಿಗಳು ಚೆನ್ನಾಗಿ ಬರ್ತಾ ಇದ್ದಾರೆ, ಎಲ್ಲರಿಗೂ ಒಳ್ಳೇದಾಗಿದೆ ಅನಿಸುತ್ತೆ. ಇಲ್ಲಿ
ಈಗ ಎಂತೆಂಥ ಕಷ್ಟದ ಭಕ್ತಾದಿಗಳು ಇಲ್ಲಿಗೆ ಬರ್ತಾ ಇರ್ತಾರೆ.
ಬರ್ತಾ ಇದ್ದಾರೆ, ಮಕ್ಳು ಇಲ್ದವ್ರು ಬರ್ತಾ ಇದ್ದಾರೆ. ಆಮೇಲೆ ಈಗ ಸಂತಾನ ಅನ್ನೋದು ಮಕ್ಕಳಿಗೆ ಹುಷಾರಿಲ್ದವ್ರು ಬರ್ತಾ ಇದ್ದಾರೆ. ಸೀರಿಯಸ್ ನಾನು ಉಳಿಯಲ್ಲ ಅನ್ನೋ ಲೆಕ್ಕಾಚಾರಕ್ಕೂ ಅಂಥ ಪೇಷಂಟ್ಗಳು ಬರ್ತಾ ಇದ್ದಾರೆ. ಮತ್ತು ಈ ಗಾಳಿ ಚೇಷ್ಟೆಗಳು ಪ್ರತಿಯೊಬ್ಬರಿಗೂ ಬರ್ತಾ ಇದ್ದಾರೆ. ನನ್ನ ಕೈಯಲ್ಲಿ ನಡೆಯೋಕ್ಕಾಗಲ್ಲ ಅಂಥವ್ರು ಸಮೇತ ಬಂದು ಇಲ್ಲಿ ನಡ್ಕೊಂಡು ಹೋಗ್ತಾರೆ.
ಇಲ್ಲಿ ಓಂ ಶಕ್ತಿ ದೇವಸ್ಥಾನ ಕಟ್ಟಬೇಕನ್ನೋದು ಹೆಂಗೆ ಬಂತು ನಿಮ್ಗೆ ಒಂದು ಐಡಿಯಾ?
ಆ ತಾಯಿ ನಮಗೆ ಕನಸಿನ ರೂಪದಲ್ಲಿ ಬಂದು ಬಿಂಬ ಸುಮಾರು ಅಂದ್ರೆ ಒಂದು 3 ಅಡಿ ಮೇಲೆ ವಜ್ರದ ಕಿರೀಟದ ರೂಪದಲ್ಲಿ ಬಂದ್ಲು. ಮನೆ ಒಳಗಡೆ ಬಂದು ಬಲಗಾಲು ಇಟ್ಕೊಂಡು ಬೆಳಗಿನ ಜಾವ 4:15 ಆ ಸಮಯದಲ್ಲಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಪವಿತ್ರ ಅಂತ. ನಾನು ಈ ಓಂ ಶಕ್ತಿ ದೇವಸ್ಥಾನಕ್ಕೆ ಕಳೆದ 5 ವರ್ಷಗಳಿಂದ ಬರ್ತಾ ಇದ್ದೀನಿ. ನಾವು ಮೊದಲಿಗೆ ಮನೆ ಕಟ್ಟಬೇಕು ಅಂತ ಅಂದ್ಕೊಂಡ್ವಿ. ತುಂಬ ಅಡೆತಡೆಗಳು ಬಂತು ಪಾಯ ಹಾಕಿದ ಮೇಲೆ. ಅಂಥ ಟೈಮಲ್ಲಿ ಈ ಕೊಡಗೇಹಳ್ಳಿ ಪಂಚಾಯಿತಿ ಅಧ್ಯಕ್ಷರಾಗಿರುವಂಥ ಈಗಿನ ಆಶಕ್ಕವರು ಕರ್ಕೊಂಬಂದರು ನಮಗೆ ಫಸ್ಟ್ ಟೈಮ್ ಈ ದೇವಸ್ಥಾನಕ್ಕೆ. ತುಂಬ ಪವಾಡ ಇದೆ, ಸತ್ಯ ಇದೆ, ಬಾ ಒಂದ್ಸರಿ ಹೋಗೋಣ ಅಂತ ಬಂದು ಈ ತಾಯಿ ಸನ್ನಿಧಿಗೆ ಬಂದು 3 ತಿಂಗಳುಗಳಲ್ಲಿ ನಮ್ಮ ಸಮಸ್ಯೆಗಳೆಲ್ಲ ಬಗೆಹರಿದು 6 ತಿಂಗಳಲ್ಲೇ ನಮ್ಮ ಮನೆ ಕಟ್ಟಕ್ಕೆ ಈ ತಾಯಿ ಸಹಾಯ ಮಾಡಿದ್ಲು. ಹಂಗಾಗಿ ನಾವು ಪ್ರತಿ ಯಾರಿಗೇ ಆಗಲಿ ಕಷ್ಟ ಅಂದರೆ ತುಂಬ ಜನ ಬರ್ತಿರ್ತಾರೆ.
ಬರ್ತಾರೆ ಹೋಗ್ತಾರೆ. ನನಗೆ ಒಳ್ಳೇದಾಗಿರೋದಕ್ಕೆ ನಾನು ನಮ್ಮ ಸ್ನೇಹಿತರಿಗೆ, ಸಂಬಂಧಿಕರನ್ನೆಲ್ಲ ಈ ತಾಯಿ ದರ್ಶನ ಮಾಡೋಕ್ಕೆ ಒಮ್ಮೆ ಬನ್ನಿ ನೋಡಿ, ನಿಮ್ಮ ಕಷ್ಟಗಳನ್ನು ಹೇಳ್ಕೊಳ್ಳಿ ಅಂತ ಹೇಳ್ತಿದ್ದೆ. ಎಲ್ಲರೂ ಬಂದು ದರ್ಶನ ಮಾಡ್ಕೊಂಡೋದ್ರು, ಅವ್ರಿಗೂ ಕೂಡ ಒಳ್ಳೇದಾಗಿದೆ. ಅವರು ಎಲ್ಲ ಅವ್ರ ಒಪಿನಿಯನ್ ಹೇಳಿ ಈಗ ಪ್ರತಿ ವರ್ಷ ವಾರ್ಷಿಕೋತ್ಸವಕ್ಕೆ ಅವರು ಕೂಡ ಬರ್ತಿದ್ದಾರೆ ದೇವಸ್ಥಾನಕ್ಕೆ, ಅಮ್ಮನ ದರ್ಶನ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ತುಂಬ ಪವಾಡನೇ ಇದೆ ಈ ದೇವಸ್ಥಾನದಲ್ಲಿ. ನಾನಿಲ್ಲಿಗೆ ಬಂದಮೇಲೆ ಪ್ರತಿ ಸಾರಿ ಒಂದೊಂದು ಹರಕೆ ಇಟ್ಕೊಂಡು ತಾಯಿ ಸನ್ನಿಧಿಲಿ ನಾನು ಬೇಡ್ಕೊಳ್ತೀನಿ. ಒಂದೊಂದು ಹರಕೆಗಳನ್ನ ತಾಯಿ ನೆರವೇರಿಸ್ಕೊಳ್ತಾ ಬರ್ತಿದ್ದಾಳೆ. ಹಂಗಾಗಿ ನಂಗೆ ತುಂಬ ಖುಷಿ ಆಗುತ್ತೆ. ಆಮೇಲೆ ಏನೇ ಆಗಲಿ ಈ ದೇವಸ್ಥಾನದಲ್ಲಿ ಏನಾದ್ರು ಕೆಲಸ ಮಾಡಬೇಕು ಅಂದರೆ ತುಂಬ ಉತ್ಸಾಹದಿಂದ ಮಾಡ್ತೀವಿ. ಯಾಕೆಂದರೆ ಅಷ್ಟೇ ಒಗ್ಗಟ್ಟಲ್ಲಿ ಎಲ್ಲರೂ ಮಾಡ್ತೀವಿ. ಏನಾರು ಹೇಳ್ದಾಗೂ ಅಷ್ಟೇ, ಒಂದು ಸಾರಿ ಬಂದರೂ ಏನೋ ಒಂಥರ ಸಮಾಧಾನ. ತಾಯಿ ಸನ್ನಿಧಿಗೆ ಬಂದು ತಾಯಿ ನೋಡಿದ ತಕ್ಷಣ ನಮಗೇನೋ ಒಂಥರ ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ, ಖುಷಿ ಸಿಗುತ್ತೆ. ಏನೇ ಕಷ್ಟಗಳಿದ್ರು ಬಂದು ಅಮ್ಮನ ಮುಂದೆ ನಿಂತ್ಕೊಂಡು ಕೇಳ್ಕೊಂಡ್ರೆ ಅಮ್ಮ ಎಲ್ಲ ಪರಿಹಾರ ಮಾಡ್ತಾರೆ. ಅದೊಂದು ನನಗೆ ತುಂಬ ಖುಷಿ ಆಗುತ್ತೆ. ಆಮೇಲೆ ಪ್ರತಿ ವರ್ಷನೂ ಕೂಡ ಮಾಲೆ ಹಾಕ್ತಾರೆ ಇಲ್ಲಿ. ಉಚಿತ ಬಸ್ಸು ಕಳ್ಸೋರು ಬರ್ತಾರೆ, ಬೇರೆ ತಾಲೂಕುಗಳಿಂದ ಎಲ್ಲ ಬರ್ತಾರೆ, ಬೇರೆ ಜಿಲ್ಲೆಯಿಂದನೂ ಬರ್ತಾರೆ ಅಮ್ಮನ ಸನ್ನಿಧಿಲಿ ಬಂದು ಮಾಲೆ ಹಾಕ್ಸ್ಕೊಂಡು ಹೋಗ್ಬೇಕು ಅಂತ ಎಲ್ಲರೂ ಬರ್ತಾರೆ. ತುಂಬ ಚೆನ್ನಾಗಿ ಸನ್ನಿಧಿಲೆಲ್ಲ ನಡ್ಕೊಂಡು ಹೋಗ್ತಾ ಇದೆ. ಏನು ಮುಂದಿನ ತಿಂಗಳಿಂದ ಮತ್ತೆ ಮಾಲೆ ಹಾಕೋದು ಸ್ಟಾರ್ಟ್ ಆಗುತ್ತೆ. ಡಿಸೆಂಬರ್ 16ರಿಂದ ಶುರುವಾಗುತ್ತೆ. ಒಳ್ಳೆ ಪವಾಡನೇ ನಡೆಯುತ್ತೆ, ಒಳ್ಳೆ ಚೆನ್ನಾಗಿ ಎಲ್ಲರಿಗೂ ಒಳ್ಳೇದಾಗಿದೆ. ನಾನು ಕೇಳ್ಕೊಳ್ಳೋದಿಷ್ಟೇ, ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರತಿ ವರ್ಷದಿಂದ ವರ್ಷಕ್ಕೆ ಭಕ್ತಾದಿಗಳು ಹೆಚ್ಚಾಗ್ತಾನೆ ಇದ್ದಾರೆ. ಅದೇ ಥರನೇ ಈ ಸನ್ನಿಧಿಗೆ ಎಲ್ಲರೂ ಬಂದು ಮಾಲಾಧಾರಿಗಳು ಮಾಲೆ ಹಾಕ್ಸ್ಕೊಂಡು ನಿಮ್ಮ ಹರಕೆಗಳು ಏನೇ ಇದ್ರೂ ಕೂಡ ಬಂದು ಅಮ್ಮನಲ್ಲಿ ಬೇಡ್ಕೊಳ್ಳಿ, ಆ ತಾಯಿ ನೆರವೇರಿಸ್ತಾಳೆ, ಎಲ್ಲರಿಗೂ ಒಳ್ಳೇದನ್ನೇ ಮಾಡ್ತಾಳೆ. ನನಗಂತೂ ಒಳ್ಳೇದಾಗಿದೆ. ಮತ್ತು ನಾನು ಕರ್ಕೊಂಬಂದಿರೋರಿಗೆಲ್ಲ ತುಂಬ ಒಳ್ಳೇದಾಗಿರೋದ್ರಿಂದ ಎಲ್ಲರೂ ನಂಬಿದ್ದಾರೆ. ನಮ್ಮ ಕುಟುಂಬದವರೆಲ್ಲ ಬಂದು.
ಇದು ಕಟ್ಟಬೇಕಾದ್ರೆ ನಾವು ತುಂಬ ಕಷ್ಟಪಟ್ಟು ಇದೀವಿ. ತುಂಬ ಕಷ್ಟ ಅಂತಂದರೆ ಒಬ್ಬೊಬ್ರಿಗೂ ತುಂಬ ತೊಂದರೆಗಳು ಕೊಟ್ಟಿದ್ದಾಳೆ ತಾಯಿ ನಮ್ಮಮ್ಮ. ಇದು ಫೆಬ್ರವರಿ 8ನೇ ತಾರೀಕು ನಾವು ಪಾಯದ ಪೂಜೆ ಮಾಡಿದ್ದು. 12ನೇ ತಾರೀಕೆ ಮತ್ತೆ ನಮ್ಗೆ ಆಕ್ಸಿಡೆಂಟ್ ಆಯಿತು. ಪ್ರತಿಯೊಬ್ರಿಗೂ ಕಷ್ಟದಲ್ಲಿ ಬಂದಿದ್ದೀವಿ ಅಂತಂದರೆ ತುಂಬ ಕಷ್ಟಪಟ್ಟು ಹಂಗೆ ಆಕ್ಸಿಡೆಂಟ್ ಮಾಡಿದ್ರು ಹಾಸ್ಪಿಟ್ಲ್ಗೆ ಹೋಗದೇ ಇರ ಅದೇ ಥರನೇ ಕಾಪಾಡ್ಕೊಂಡು ಹೋದ್ಲು. ಆ ಥರ ಮಾಡಿಕೊಂಡು ಇಲ್ಲಿ ಪ್ರತಿ ಶುಕ್ರವಾರ ಮಂಗಳವಾರ ಪ್ರತಿನಿತ್ಯ ಪೂಜೆ ನಡೆಯುತ್ತೆ. ಮತ್ತು ಗಂಜಿ ಪೂಜೆ ನಡೆಯುತ್ತೆ. ಆಗಸ್ಟ್ ತಿಂಗಳಲ್ಲಿ ಗಂಜಿ ಪೂಜೆ ನಡೆಯುತ್ತೆ ನಮ್ಮ ದೇವಸ್ಥಾನದಲ್ಲಿ. ಮತ್ತು ಎಲ್ಲ ಪ್ರತಿನಿತ್ಯ ಶುಕ್ರವಾರ ಮಂಗಳವಾರ 8:15ಗೆ ಮಹಾಮಂಗಳಾರತಿ ಇರುತ್ತೆ. ಇಲ್ಲಿ ಪ್ರತಿನಿತ್ಯ ಇರುತ್ತೆ. ಅನ್ನದಾಸೋಹ ಇರುತ್ತೆ ಪ್ರತಿನಿತ್ಯನೂ. ಶುಕ್ರವಾರ ಮಂಗಳವಾರ ಅನ್ನದಾಸೋಹ ಇರುತ್ತೆ. ಅಮಾವಾಸ್ಯೆ ದಿನ ತುಂಬ ಜನ ಸೇರ್ತಾರೆ. ತಾಯಿ ನಮ್ಮಮ್ಮನ ಉತ್ತರ ಕೊಡ್ತಾಳೆ. ಅವತ್ತು ಉತ್ತರ ಕೊಡ್ತಾಳೆ ಅಂದ್ರೆ ಅಮಾವಾಸ್ಯೆ ದಿನ ಆ ಅಮ್ಮ ಏನು ಉತ್ತರ ಕೊಟ್ಟವಳೆ ಅದರಂತೆ ನಡ್ಕೊಂಡಿದ್ದಾರೆ ಎಲ್ಲಾರು. ಮಕ್ಕಳಿದ್ದವ್ರಿಗೆ ಮಕ್ಕಳು ಸಂತಾನ ಕೊಟ್ಟಿದ್ದಾಳೆ. ಆರೋಗ್ಯ ಕೆಟ್ಟಿರೋರಿಗೆ ಆರೋಗ್ಯ ಕೊಟ್ಟಿದ್ದಾಳೆ. ಏನು ಹರಕೆ ಕೇಳ್ಕೊಂಡು ಹೋಗ್ತಾರೆ ಇಲ್ಲಿ, ಬೇಡಿಕೆ ಏನಿದೆ ಅಂತಂದ್ರೆ ನನಗೆ ಅಮ್ಮ ನಂಗೆ ಈ ಥರ ಇದೆ ಅಂತ ಈ ಕೇಳ್ಕೊಂಡು ಹೋಗಿದ್ದವರು ನೆಕ್ಸ್ಟ್ ಬಂದು ನಂಗೆ ತಾಯಿ ನಮ್ಮಮ್ಮ ಸ್ವಲ್ಪ ಮೇಲಕ್ಕೆ ಎತ್ತಿದ್ದಾಳೆ ಅಂತ ಹೇಳ್ತಿದ್ದಾಳೆ. ಆದರೆ ಕಮಿಟಿ ಲೀಡರ್ಸ್ ಅಂತಂದರೆ ಒಳ್ಳೆ ಇದ್ರಾಗಿದ್ದೀವಿ, ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ. ಆದರೆ ಊರನ್ನ ಸದೇ ಇವರೆಲ್ಲ ಚೆನ್ನಾಗಿ ನಮ್ಮ ಸಪೋರ್ಟಿವಾಗಿ ನಿಂತಿದ್ದಾರೆ. ನಮ್ಮ ಗ್ರಾಮಸ್ಥರಲ್ಲಿ ತುಂಬ ಚೆನ್ನಾಗಿ ನಮ್ಮ ಸಪೋರ್ಟಿವಾಗಿ ನಿಂತಿದ್ದು ನಮ್ಗೆ ಹೆಲ್ಪ್ ಮಾಡಿದ್ದಾರೆ. ಪಂಚಾಯತಿ ಕಡೆಯವರು ಆಗಲಿ, ನಮ್ಮ ಊರಿನವರೇ ಆಗಲಿ, ಎಲ್ಲ ಚೆನ್ನಾಗಿ ನಮಗೆ ಹೆಲ್ಪ್ ಮಾಡಿದ್ದಾರೆ. ನಾವು ಫಸ್ಟು ಗರ್ಭಗುಡಿಗೆ ಅಂತ ನಾವು ಇಲ್ಲಿ ಪ್ಲ್ಯಾನ್ ಹಾಕಿದ್ದು. ಆಮೇಲೆ ಇಷ್ಟು ದೇವಸ್ಥಾನ ನಾವು ಕಟ್ಟಿಸ್ಕೊತೀವಿ, ಇಷ್ಟು ಜಾಗ ಇದೆಲ್ಲ ಮಾಡ್ತೀವಿ. ಈಗ ಗೋಶಾಲೆ ಇದೆ, ಅನ್ನದಾಸೋಹ ಅಡುಗೆ ಮನೆ ಇದೆ. ನಾವು ಮುಂದೆ ಎಲ್ಲ ಇದಕ್ಕಿದ್ವಿ. ಈಗ ನಾವು ವಾರ್ಷಿಕೋತ್ಸವ ಮಾಡಬೇಕಾದ್ರೆ 5ನೇ ವರ್ಷ ವಾರ್ಷಿಕೋತ್ಸವ ಮಾಡಬೇಕಾದ್ರೆ ಫಿಲ್ಟ್ರದ್ದು ನೀರು ಸಹ ಹಾಕ್ಸ್ಕೊಂಡಿದ್ದೀವಿ.
ಹಾಗೆ ಪ್ರತಿ ವರ್ಷನೂ ಕೂಡ ತುಂಬ ವಿಜೃಂಭಣೆಯಿಂದ ವಾರ್ಷಿಕೋತ್ಸವವನ್ನು ನಾವು ದೇವಸ್ಥಾನದವರು, ಟ್ರಸ್ಟ್ ಅವ್ರು ಆಗಿರ್ಬೋದು, ಅಕ್ಕಪಕ್ಕದ ಗ್ರಾಮಸ್ಥರು, ಈ ಊರಿನ ಗ್ರಾಮಸ್ಥರು ಎಲ್ಲರೂ ಒಟ್ಟಿಗೆ ಸೇರಿ ಆಚರಣೆ ಮಾಡ್ತೀವಿ. ಅದೇ ರೀತಿ ಪ್ರತಿ ವರ್ಷನೂ ಕೂಡ ಒಂದು 3 ದೇವರು, 2 ದೇವರು ಆ ಥರ ತರಿಸ್ತಾ ಇರ್ತಾರೆ. ಈ ವರ್ಷನೂ ಕೂಡ ಬಂಡೆ ಮಹಾಕಾಳಿಯಮ್ಮ ಬೆಂಗಳೂರಿಂದ, ಮತ್ತು ಮುತ್ಯಾಲಮ್ಮ ತಾಯಿ, ಇಲ್ಲೇ ಗ್ರಾಮ ದೇವತೆ ಶಾಂತಿನಗರದಲ್ಲಿರೋ ಮುತ್ಯಾಲಮ್ಮ ತಾಯಿನೂ ಕೂಡ ಕರೆಸಿ ನಮ್ಮ ತಾಯಂದಿರು ಓಂ ಶಕ್ತಿ ತಾಯಿ ಮತ್ತು ಇನ್ನು 2 ಓಂ ಶಕ್ತಿ ತಾಯಿ ಮೆರವಣಿಗೆ ದೇವರುಗಳಿದ್ದಾವೆ. ಕೆಲವರು ಮಾಡಿ ಮೇಲೆ ಆಗಿರ್ಬೋದು ಅಥವಾ ಬೇರೆ ಮನೆಗಳಿಗಾಗ ಆಗಿರ್ಬೋದು ತೊಗೊಂಡೋಗೋಕ್ಕಾಗಲ್ಲ ಅಂದವ್ರಿಗೆ ಪುಟ್ಟದಾಗಿ ಇನ್ನೂ ಒಂದು ವಿಗ್ರಹವನ್ನು ಮೆರವಣಿಗೆ ದೇವರು ಓಂ ಶಕ್ತಿ ಅಮ್ಮಂದು ಮಾಡಿಸಿದ್ದಾರೆ. ಯಾರೇ ಮನೆಗಳಲ್ಲಿ ಶುಭ ಕಾರ್ಯ ಆಗಿರ್ಬೋದು ಅಥವಾ ಸತ್ಯನಾರಾಯಣ ಸ್ವಾಮಿ ಪೂಜೆ, ಮದುವೆ, ಇನ್ನೊಂದು ಏನಾದ್ರೂ ಕೂಡ ಅಮ್ಮನ್ನ ತಗೊಂಡೋಗ್ತಾರೆ. ಬಹಳ ವಿಜೃಂಭಣೆಯಿಂದ ಗೃಹ ಪ್ರವೇಶ ಎಲ್ಲದಕ್ಕೂ ತಗೊಂಡೋಗ್ತಾರೆ. ನಮಗೆ ತುಂಬ ಖುಷಿ ಆಗುತ್ತೆ ಅದನ್ನೆಲ್ಲ ನೋಡಿದಾಗ. ಈ ತಾಯಿಯಲ್ಲಿ ಏನೋ ಒಂದು ಶಕ್ತಿ ಇರೋದಕ್ಕೆ ಬೇರೆ ಬೇರೆ ತಾಲೂಕುಗಳಿಂದನೂ ಬಂದು ದರ್ಶನ ಮಾಡಿಕೊಂಡು ದೇವ್ರನ್ನ ತಗೊಂಡೋಗ್ತಾರೆ. ಅದೆಲ್ಲ ನೋಡಿದ್ರೆ ನಮಗೆ ಒಂಥರ ಮೈಯೆಲ್ಲ ಜುಮ್ ಅನ್ಸುತ್ತೆ. ಇನ್ನೂ ಹೆಚ್ಚು ಹೆಚ್ಚು ಸೇವೆ ಮಾಡಬೇಕು ಅನ್ಸುತ್ತೆ. ಹಾಗೆ ವಾರ್ಷಿಕೋತ್ಸವವನ್ನು ರಾತ್ರಿ ಹೆಚ್ಚು ಕಡಿಮೆ 11 ಗಂಟೆವರೆಗೂ ವಾರ್ಷಿಕೋತ್ಸವದಲ್ಲಿ ಅನ್ನ ಸಂತರ್ಪಣೆ ಇರುತ್ತೆ.
ಇದರಲ್ಲಿ ಜಾತಿ ಭೇದ ಧರ್ಮ ಏನೂ ಇಲ್ಲ, ಎಲ್ಲರೂ ಬಂದು ತಾಯಿ ಪ್ರಸಾದನ ಸೇವಿಸ್ಕೊಳ್ತಾರೆ. ಓಂ ಶಕ್ತಿ ತಾಯಿ ಪ್ರಸಾದನ ಎಲ್ಲರೂ ತಿಂದು ಚೆನ್ನಾಗಿದೆ ಅಂತ ಹೇಳ್ತಾರೆ, ಬರ್ತಾರೆ, ಹರಿಸ್ತಾರೆ, ಹಾರೈಸಿ ಹೋಗ್ತಾರೆ. ಬೇರೆ ಧರ್ಮದವರು ಕೂಡ ಬಂದು ಅಮ್ಮ ತಾಯಿಗಲ್ಲಿ ಮುಕ್ಕೊಂಡು ಏನಾರು ಹರಕೆ ಇದ್ರು ಹೊರಗಡೆ ಪೂಜೆ ಆದರೂ ಮಾಡಿಕೊಡಿ ಅಂದ್ಬಿಟ್ಟು ನಮ್ಮ ಕಣ್ಮುಂದೆನೇ ನೋಡಿದೀವಿ ನಾವು. ಪೂಜೆ ಸಾಮಾನಿಂದ ತಂದ್ಕೊಟ್ಟು ಅವರು ಪೂಜೆ ಮಾಡಿಸ್ಕೊಂಡು ಹೋಗಿರೋದು. ಇದನ್ನೆಲ್ಲ ನೋಡಿದಾಗ ಬಹಳ ಖುಷಿ ಆಗುತ್ತೆ ನಮಗೆ. ಪ್ರತಿ ವರ್ಷನೂ ಇದೇ ಥರನೇ ನವೆಂಬರ್ ತಿಂಗಳಲ್ಲಿ ವಾರ್ಷಿಕೋತ್ಸವ ನಡೆಯುತ್ತೆ. ಚೆನ್ನಾಗಿದೆ ಒಂಥರ ಎಲ್ಲ ನೋಡ್ಲಿಕ್ಕೆ, ಹೇಳಲಿಕ್ಕೇನೆ ಮೈಯೆಲ್ಲ ಒಂಥರ ಚೆನ್ನಾಗಿದೆ ಅಮ್ಮಂದು ಇದು ಖುಷಿ.
ಅಮ್ಮನವರು ಆ ಭಾಗ್ಯಮ್ಮನವ್ರಿಗೆ ಕನಸಲ್ಲಿ ಬಂದು ಅವ್ರಿಗೆ ನಾನು ಇಲ್ಲಿ ನೆಲೆಸ್ತೀನಿ, ಬಂದು ನನಗೆ ವಿಗ್ರಹ ನಮಗೆ ದೇವಸ್ಥಾನ ಕಟ್ಟಿರಿ ಅಂತ ಸೂಚನೆ ಕೊಟ್ಟಳು. ಅದೇ ಥರ ನಾವೆಲ್ಲರೂ ಬಂದು ನಮಗೆ ಹಿಂಗೆ ಹೇಳಿದ್ರು, ಈ ಥರ ಇದೆ, ಹಿಂಗೆ ಮಾಡಬೇಕು, ಹಿಂಗೆ ಅಮ್ಮರು ಬಂದಿದ್ದರು ಅಂತ ಹೇಳಿದರು. ಅದೇ ಥರ ನಾವು ಇಲ್ಲಿಗೆ ಬಂದ್ರಿ. ಬಂದು ಇಲ್ಲಿ ನೋಡಿದಾಗ ಅಮ್ಮನವರು ಫೋಟೋಗಳು ಮತ್ತು ವಿಗ್ರಹಗಳಿಗೆ ಆಶೀರ್ವಾದ ಕೊಟ್ಟರು. ಭಕ್ತಾದಿಗಳು ಎಲ್ಲರೂ ಅಷ್ಟೇ, ಊರಲ್ಲಿರೋ ಜನಗಳೆಲ್ಲ ನಮಗೆ ಬೆಂಬಲ ಕೊಟ್ಟವ್ರೆ. ಎಲ್ಲರೂ ನಾವು ಎಲ್ಲರೂ ಸೇರ್ಕೊಂಡು ಆವಾಗ ಈ ದೇವಸ್ಥಾನ ಕಟ್ಟಬೇಕು ಅಂತ ನಾವು ಪ್ರಯತ್ನ ಮಾಡಿದ್ರಿ. ಪ್ರಯತ್ನ ಮಾಡಿದ್ರೂ ಆ ಅಮ್ಮ ನಮಗೆಲ್ಲ ಒಳ್ಳೆಯದೇ ಮಾಡಿದ್ಲು. ಕಷ್ಟ ಕೊಟ್ಲು, ಸುಖ ಕೊಟ್ಲು, ಎಲ್ಲದಕ್ಕೂ ಒಂದು ನೆಲೆ ಅಂತ ನಿಂತ್ಕೊಂಡ್ಲು. ನಿಂತ್ಕೊಂಡು ನಮಗೆಲ್ಲ ಸಪೋರ್ಟ್ವಾಗಿ ನಿಂತ್ಕೊಂಡು ಊರಾಗಿನ ಜನ ಎಲ್ಲ ನಿಂತ್ಕೊಂಡ್ರು, ಮೆಂಬರ್ಗಳು, ಊರಾಗಿನ ಜನ ಎಲ್ಲ ನಿಂತ್ಕೊಂಡು ಈ ಮಟ್ಟಕ್ಕೆ ಕಟ್ಟಿದ್ದೀರಿ. ಈ ದೇವಸ್ಥಾನ ಇಷ್ಟು ಉತ್ಸವ ಆಗೈತೆ. ವರ್ಷಕ್ಕೊಂದ್ಸರಿ ವಾರ್ಷಿಕೋತ್ಸವ ನಡೆಸ್ತಾ ಇದೆ. ಊರಾಗಿನ ಜನ ಎಲ್ಲ ನಮ್ಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಎಲ್ಲರೂ ನಿಂತ್ಕೊಂಡು ನಾವು ವಾರ್ಷಿಕೋತ್ಸವ ಮಾಡ್ತಾ ಇದ್ದೀರಿ. ಮಾಡಿ ಎಲ್ಲರೂ ಹಿಂಗೆ ಬೆಂಬಲವಾಗಿ ನಿಂತ್ಕೊಂಡು ಇವತ್ತವರೆಗೂ ನಾವು ನಡ್ಸ್ಕೊಂಡು ಹೋಗ್ತಾ ಇದ್ದೀರಿ. ಅಮ್ಮನ ದಯೆಯಿಂದ ಎಲ್ಲರೂ ಬರ್ತಾರೆ, ಬಂದು ಹರಕೆಗಳು ಕಟ್ಕೊಂತಾರೆ. ಹರಕೆ ಕಟ್ಕೊಂಡು ಅಮ್ಮನ್ನ ಹರಕೆ ಕಟ್ಕೊಂಡು ಹೋಗಿ ಮತ್ತೆ ಆ ಹರಕೆ ಬಂದು ತೀರ್ಸಿದ್ದಾರೆ. ಎಲ್ಲದಕ್ಕೂ ಇದ್ದಾರೆ, ಸಂತಾನ ಭಾಗ್ಯನೂ ಐತೆ. ಮತ್ತು ಎಲ್ಲ ದೇವ್ರುಗಳು ಬಂದು ಇಲ್ಲಿ ನೆಲೆಸ್ತಾವ್ರೆ. ಅವ್ರಿಗೆಲ್ಲರಿಗೂ ಎಲ್ಲರಿಗೂ ಒಳ್ಳೇದು ಮಾಡೋಳೆ ಅಮ್ಮನು. ಅದಕ್ಕಾಗಿ ನಮಸ್ಕಾರ.
ಮತ್ತು ಎಲ್ಲ ಭಕ್ತಾದಿಗಳಲ್ಲಿ ತಾಯಂದ್ರಲ್ಲಿ ನಾನು ವಿನಂತಿಸ್ಕೊಳ್ಳೋದೇನು ಅಂತಂದರೆ, ಎಲ್ಲರೂ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ನಿಮ್ಮ ಹರಕೆಗಳು, ನಿಮ್ಮ ಸಮಸ್ಯೆಗಳು ಏನೇ ಇದ್ರೂ ಅಮ್ಮನಲ್ಲಿ ಹೇಳ್ಕೊಳ್ಳಿ, ಪರಿಹಾರ ಕೊಡ್ತಾರೆ. ಆಮೇಲೆ ಮಾಲಾಧಾರಿಗಳು ಮಾಲೆ ಹಾಕುವಂಥವ್ರಿಗೂ ಕೂಡ ಮುಂದಿನ ತಿಂಗಳು 16ರಿಂದ ಶುರುವಾಗುತ್ತೆ. ಎಲ್ಲರೂ ಬಂದು ಮಾಲೆ ಹಾಕ್ಸ್ಕೊಂಡು ನಿಮ್ಮ ಸಮಸ್ಯೆಗಳನ್ನು ಅಮ್ಮನಲ್ಲಿ ಹೇಳ್ಕೊಂಡ್ರೆ ಕಡಾಖಂಡಿತವಾಗಿ 100ಕ್ಕೆ 100% ತಾಯಿ ನಿಮ್ಮ ಕಷ್ಟಗಳನ್ನೆಲ್ಲ ನೆರವೇರಿಸ್ತಾರೆ. ಒಮ್ಮೆ ಬನ್ನಿ, ಭೇಟಿ ಕೊಟ್ಟು ದರ್ಶನ ಮಾಡ್ಕೊಂಡು ನಿಮ್ಮ ಹರಕೆಗಳನ್ನ ಏನಿದೆಯೋ ಅದು ಹೇಳ್ಬಿಟ್ಟು ಹೋಗಿ. ಅದು ಸಲ್ಲದ ಮೇಲೆ, ಅದಾದಮೇಲೆ ಹರಕೆಗಳು ನೀವೇ ಬಂದು ನಿಮ್ಮ ಒಂದು ಅಭಿಪ್ರಾಯಗಳನ್ನು ವ್ಯಕ್ತಪಡಿಸ್ತೀರಾ. ತುಂಬ ಪವಾಡನೇ ನಡೆಯುತ್ತೆ ಈ ತಾಯಿಯಲ್ಲಿ. ಉದಾಹರಣೆ ನಾನೇ, ನನ್ನಲ್ಲಿ ನಮ್ಮ ಇದ್ದಂಥ ಸಮಸ್ಯೆಗಳು ತುಂಬ ಇದ್ವು, ಅವನ್ನೆಲ್ಲ ಪರಿಹಾರ ಮಾಡಿ ಒಂದು ಮಟ್ಟಿಗೆ ಇವತ್ತು ನಮ್ಮನ್ನು ಚೆನ್ನಾಗಿಟ್ಟಿದ್ದಾರೆ ನಮ್ಮಮ್ಮ ಓಂ ಶಕ್ತಿ ತಾಯಿ. ಅದಕ್ಕೋಸ್ಕರ ನಾನು ಇಲ್ಲಿ ಬಂದು ನನ್ನ ಕೈಲಾದಷ್ಟು ಒಂದು ಅಳಿಲು ಸೇವೆ ನಾನು ಇಲ್ಲಿ ಮಾಡ್ತಾ ಇದ್ದೀನಿ, ಇದನ್ನ ಹೇಳ್ತಾ ಇದ್ದೀನಿ. Thank you.